ಬಂದದೆ.
ತೊಂಬತ್ತು ವರ್ಷ. ಏ ನಮ್ಮ ಅಜ್ಜಿಗೆ ಶುಗರ್ ಇಲ್ಲ ಅಲ್ವಾ ಅಜ್ಜಿ?
ಹಾಂ,
ನೋ ಶುಗರ್, ಶುಗರ್ ಇಲ್ಲ.
ಅದೊಂದಿಲ್ಲ ಮಾತ್ರ.
ಎಷ್ಟು ವರ್ಷ?
ಅದೇ ಎಂಬತ್ತು ಆಗೋಗಾರೆ ಕಣೆ.
ಎಂಬತ್ತು ಆಗೋಗೈತಾ?
ಓ, ತೊಂಬತ್ತು. ಹ್ಞೂ, ಆ ಶಕ್ತಿ ಇವತ್ತು ನನ್ನ ಕೆಲಸ ಮಾಡುತ್ತದೆ.
ಆಗಲ್ಲ. ನಮ್ಮ ಅಜ್ಜಿ ಅವರು ಪೆಣ್ ಹ್ಮ್ ಹ್ಮ್
ಚಿಗುಳಿ ಚಿಗುಳಿ ತುಪ್ಪ, ತುಪ್ಪ ಉಂಡಿನ. ಈಗ ತುಪ್ಪ ಸೇರಕ್ಕಿಲ್ಲ ನನಗೆ.
ಹಾ
ಯಾ
ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಅಣ್ಣನ ಪಾಪದ ನಾಮಕರಣ, ಹಾಗಾಗಿ ನಮ್ಮ ಅಪ್ಪನ ಮನೆ ಕಡೆ ಫ್ಯಾಮಿಲಿ ಎಲ್ಲ ಸೇರ್ಕೊಂಡಿದ್ದೀವಿ. ಸೊ ಇದರಲ್ಲಿ ನಾನು ನಮ್ಮ ಅಜ್ಜಿ ಬಗ್ಗೆ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಅವ್ರ ಹತ್ರನೇ ಮಾತಾಡ್ಸೋಣ. ಸೊ ಹೇಗೆಲ್ಲ ಮಾತಾಡ್ತಾರೆ, ಅವರ ಆಯಸ್ಸಿನ ಗುಟ್ಟೇನು, ಅವರ ಶಕ್ತಿಯ ಗುಟ್ಟೇನು ಅಂತ ಎಲ್ಲ ಅವರೇ ಹೇಳ್ಕೊಡ್ತಾರೆ. ಸೊ ಕಂಪ್ಲೀಟ್ ವೀಡಿಯೋನ ನೋಡಿ.
ನೀನು
ಮಾತಾಡ್ಸು. ನಮ್ಮ ಅಜ್ಜಿ ನಮ್ಮ ಅಜ್ಜಿ ಅಜ್ಜಿ ನಿಂಗೆ ಎಷ್ಟು ವರ್ಷ?
ಹಾಂ, ಅದೇ ಎಂಬತ್ತು ಆಗೋಗಾರೆ ಕಣೆ.
ಎಂಬತ್ತು ಆಗೋಗೈತಾ?
ಓ, ತೊಂಬತ್ತು ಬಂದದೆ.
ತೊಂಬತ್ತು ವರ್ಷ. ಏನೇನ್ ಕೆಲ್ಸ ಮಾಡ್ತೀಯ ಅಜ್ಜಿ ನೀನು?
ಆ
ಏನೇನ್ ಕೆಲ್ಸ ಮಾಡ್ತೀಯ?
ಮನೇಲಿ ಬೆಳಗ್ಗೆ ಎದ್ರೆ ಎಲ್ಲ ಮನೇನು ಕ್ಲೀನ್ ಮಾಡ್ತೀನಿ, ಆಯಿತಾ?
ಹಾ ಹಾ ಹ್ಮ್ ಹಾ
ಪಾತ್ರೆ ತೊಳಿತೀನಿ,
ಎಲ್ಲಾರು
ಹಾ ಹಾ
ಕಾಫಿ ಟೀ ಮಾಡಿಕೊಡ್ತೀನಿ, ಹಾಂ, ಇನ್ನು ತಿಂಡಿ ಮಾಡ್ತೀನಿ.
ತಿಂಡಿ ಎಲ್ಲ ತಿಂಡಿ ಮಾಡ್ತೀಯಲ್ವಾ?
ಹ್ಞೂ, ತಿಂಡಿ ಮಾಡಿಬಿಟ್ಟು ತಿಂದು ಆಮೇಲೆ ಸ್ನಾನ ತಳಾರ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ತೊಳ್ಕೊಂಡು ಪೂಜೆ ಮಾಡ್ತೀನಿ.
ಹಾ, ಆಮೇಲೆ ಹ್ಮ್ ಹಾ
ಅನ್ನ ಸಾರು ಏನು ಬೇಕೋ ಅದು ಮಾಡ್ತೀನಿ.
ಹಾ
ಯಾವ
ಹಾಗೆ ಅವರು ಮಲಿಕೋತೀನಿ, ಎದ್ದು ಏನು ಬೇಕೋ ಅದು ಮಾಡ್ಕೋತೀನಿ.
ಹಾ
ಕಸ ಮುಸದು.
ಹಾ ನಮ್ಮ ಅಜ್ಜಿಗೆ ಶುಗರ್ ಇಲ್ಲ ಅಲ್ವಾ ಅಜ್ಜಿ?
ಹಾಂ,
ನೋ ಶುಗರ್, ಶುಗರ್ ಇಲ್ಲ.
ಅದೊಂದಿಲ್ಲ ಮಾತ್ರ. ಶೇ ರೀಸಸ್ ಹೋಯ್ತೀನಿ ಎಷ್ಟೊತ್ತು ಮುಸಟಿಯ, ಅದೊಂದಿಲ್ಲ.
ಹ್ಮ್ ಹ್ಮ್ ಆಮೇಲೆ ಹ್ಮ್
ಹಾಂ, ಅದಂದರೆ ಹಾಕಿದಾಗ ಜಯದೇವ ಆಸ್ಪತ್ರೆ ಅವರು ಬರ್ದಂಗೆ ಮಾಡಿದ್ದೀವಿ, ಆ ರೀಸಸ ಕಟ್ ಮಾಡಿದ್ದೀವಿ ಬರ್ದಂಗೆ ಅಂತ ಹೇಳಿದರು.
ಹ್ಮ್
ಹಾಂ
ಆಮೇಲೆ ನಮ್ಮ ಅಜ್ಜಿಗೆ ಬಿ ಪಿ ಒಂದ್ ಐತೆ ಅಷ್ಟೇನೆ.
ಹಾಂ
ನಿಜವಾಗ್ಲೂ ಇವ್ರ ತರ ಆರೋಗ್ಯನ ನಾವ್ ಯಾರು ತಗೊಂಬರಕ್ ಆಗಲ್ಲ.
ಹಾಂ ಹಾಂ
ಯಾಕಂದ್ರೆ ನಮ್ಗೆ ಇವಾಗ ಒಂದ್ ಸ್ವಲ್ಪ ಹೊತ್ತು ಹಬ್ಬದಲ್ಲಿ ಕೆಲ್ಸ ಮಾಡ್ಬಿಟ್ರೇನೆ ರೆಸ್ಟ್ ಮಾಡ್ಬೇಕಪ್ಪ ರೆಸ್ಟ್ ಮಾಡ್ಬೇಕಪ್ಪ ಅಂತ ಅನ್ಸುತ್ತೆ. ಬಟ್ ನಮ್ಮ ಅಜ್ಜಿ ಅಷ್ಟು ಗಟ್ಟಿಯಾಗಿದ್ದಾರೆ, ಎಲ್ಲಾ ಕೆಲ್ಸ ಮಾಡ್ತಾರೆ.
ಇವತ್ತು ಅಲ್ಲ, ಇವತ್ತು ಅಲ್ಲೇ ಡಾಕ್ಟ್ರ್ ಅವರೇ ಒಬ್ಬರು ಚಿಕ್ಕಯ್ಯನ ಮನೇಲಿ ಗೌರ್ಮೆಂಟ್ ಡಾಕ್ಟ್ರು ಡ್ಯೂಟಿ ಮುಗಿಸ್ಕೊಂಡು ಬರ್ತಾರೆ ನಾಲ್ಕು ಗಂಟೆ ಐದು ಗಂಟೆಗೆ.
ಹ್ಮ್ ಹಾ ಹಾ ಯಾಕಂದ್ರೆ ನೀನ್ ಅಷ್ಟು ಗಟ್ಟಿಯಾಗಿದೀಯಲ್ಲ ಅಜ್ಜಿ, ಅದಕ್ಕೆ.
ನಾನು ತೋರ್ಸಕ್ಕೆ ಹೋದಾಗ ಮುತ್ತು ಕೊಡ್ತಾರೆ, ನನಗೆ ಮುತ್ತು ಕೊಡ್ತಾರೆ. ನಿಮ್ಮ ಹಾಂ, ಇನ್ನು ಆಯಾಸ ಎಷ್ಟು ಗಟ್ಟಿಯಾಗಿದ್ದೀರಿ, ಇವತ್ತು ನಿಮ್ಮಷ್ಟು ಆಯಾಸಾಗಿ ಈಗಿನ ಕಾಲದಲ್ಲಿ ಇರೋಕ್ಕಾಗಲ್ಲ.
ಹ್ಮ್
ಇನ್ನೂ ಆಯಾಸಾಗಿ ಚೆನ್ನಾಗಿ ಗಟ್ಟಿಯಾಗಿ ಕೊಟ್ಟವ್ರೆ, ಚೆನ್ನಾಗಿ ಆರೋಗ್ಯವಾಗಿದ್ದೀರಲ್ಲ ಅಂದ್ಬಿಟ್ಟು ಆಗ ಇಂಜೆಕ್ಷನ್ ಕೊಡ್ಲಾ, ಮಾ ಟಾನಿಕ್ ಬರ್ಕೊಡ್ಲಾ, ಮಾತ್ರೆ ಕೊಡ್ಲಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈಗ ಮೊನ್ನೆ ಮೊನ್ನೆ ಹೋಗಿ ತಗೊಂಬಂದೆ ಇಂಜೆಕ್ಷನ್.
ಹಾ
ಹ್ಞೂ, ಮಾತ್ರೆ ಎಲ್ಲನೂ.
ಆಮೇಲೆ ಇನ್ನೊಂದ್ ಏನು ಅಂದ್ರೆ, ಇವ್ರ ಅಮ್ಮ ಇದಾರಲ್ಲ, ಇವ್ರಮ್ಮ ಎಷ್ಟ್ ವರ್ಷ ಬದುಕಿದ್ರು ಕೇಳಿ.
ಹಾಂ,
ನಿಮ್ಮಮ್ಮ ಅಮ್ಮಣಜ್ಜಿ ಎಷ್ಟ್ ವರ್ಷ ಇದ್ರು?
ಅದು ಇತ್ತು ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಗಂಟೆ, ಎಪ್ಪತ್ತು ವರ್ಷ ಗಂಟೆ ಇತ್ತು.
ಏ ನೂರು ವರ್ಷದ ಮೇಲೆ.
ಅವರು ಚನ್ನ ಚನ್ನಬಸಮ್ಮ ನಮ್ಮ ಅಪ್ಪನವ್ವ.
ನೂರ್ ವರ್ಷ ಅಲ್ವಾ? ನೂರ್ ವರ್ಷ ಅಲ್ವಾ ಅವ್ರು ಇದ್ದಿದ್ದು?
ಇಲ್ಲ ಇಲ್ಲ, ಅವರೆಲ್ಲ ಚನ್ನಬಸಮ್ಮ ನಮ್ಮ ಅಪ್ಪನವ್ವ.
ಹ?
ಏ ನೂರು ವರ್ಷ ನೂರು ವರ್ಷದ ಮೇಲೆ ಇದ್ರು
ಹಾ
ಅದಿತ್ತು
ಅವರು.
ಹಾ
ಜಾಸ್ತಿ ವಯಸ್ಸು ಅದಿತ್ತು.
ಒಂಥರ ಇದು ಹೆಂಗೆ ಅಂದ್ರೆ ಅವರ ಬಡವಳಿ ಅನ್ಸುತ್ತೆ ಇವರಿಗೆ ಆರೋಗ್ಯನ.
ಹಾಂ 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 ನಾವು.
ಸೊ ಇವ್ರಿಗೆ
ನಾವು
ಅವರ ಇವ್ರ ಅಮ್ಮಂದಿರೆಲ್ಲರೂ ಅಷ್ಟೇ, ಒಂದು ಎಲ್ಲಾರು ಎಂಬತ್ ವರ್ಷ ಕ್ರಾಸ್ ಆಗಿ ಆರೋಗ್ಯವಾಗಿ ಇದಾರೆ, ಇದ್ರು. ಇವಾಗ ನಮ್ಮ ಅಜ್ಜಿನೂ ಇದಾರೆ.
ನಾವು ಬೆಣ್ಣೆ ತುಪ್ಪ ತಿಂದಿರೋದ ಇವತ್ತು ಯಾರು ತಿನ್ನಕ್ಕಾಗಲ್ಲ. ಹ್ಞೂ, ಆ ಶಕ್ತಿ ಇವತ್ತು ನನ್ನ ಕೆಲಸ ಮಾಡುತ್ತದೆ.
ಆಗಲ್ಲ. ನಮ್ಮ ಅಜ್ಜಿ ಅವರು ಬೆಣ್ ಹ್ಮ್ ಹ್ಮ್
ಚಿಗುಳಿ ಚಿಗುಳಿ ತುಪ್ಪ, ತುಪ್ಪ ಉಂಡಿನ ಈಗ ತುಪ್ಪ ಸೇರಕ್ಕಿಲ್ಲ ನನಗೆ.
ಹಾ
ಯಾ ಕಾಯಿಸ್ತದಲ್ಲ, ನೀನು ಏನು ಮಾಡು ಉಣ್ಣಕ್ಕೆ ಆ ತುಪ್ಪ ನಾನು ತೊರೆದೋಗ್ಬಿಟ್ಟದೆ.
ಹ್ಮ್
ಅಷ್ಟು ಅಕ್ಕಾಗ ನಾಲ್ಕಾಣಿ ಎಂಟಾಣಿಗೆ ಒಂದು ಸೇರು ಬೆಣ್ಣೆ.
ನಿಂಗೆ ಏನ್ ಆಸೆ ಕೇಳು.
ಅಜ್ಜಿ ನಿಂಗೆ ಇವಾಗ ಇಷ್ಟೆಲ್ಲ ಆಲ್ರೆಡಿ ಮಕ್ಳಿಗ್ ಮದ್ವೆ ಮಾಡಿ, ಅವ್ರ ಮೊಮ್ಮಕ್ಳು ನೋಡಿ ಮೊಮ್ಮಕ್ಳಿಗೂ ಮದ್ವೆ ಮಾಡಿ, ಈಗ ಮರಿ ಮೊಮ್ಮಕ್ಳುನು ನೋಡ್ತಾ ಇದೀಯಾ.
ಹ್ಞೂ, ನೋಡ್ತಾ ಇದ್ದೀನಿ.
ಬೈಲಿ ಬೈಲಿ, ಇವಳು ಇವಳು ಮರಿ ಮೊಮ್ಮಗಳು, ಅಂದ್ರೆ ನಾನು ಮೊಮ್ಮಗಳು, ಹ ನನ್ ಮಗಳು ಇವಳು ಮೊಮ್ಮಗಳು.
ಮೊಮ್ಮಗಳು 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 ಮೊಮ್ಮಗಳು
ಸೊ ಇವಾಗ ನಮ್ಮನೆ ಫಂಕ್ಷನ್ ಏನಿದೆ, ಮರಿ ಮಗಳು.
ಇವಳು ಹೋಟೆಲ್ ಹುಟ್ಟಿದ್ರೆ ಮರಿ ಮಗಳು. ಹಾಂ, ಮರಿ ಮಗಳು.
ನೋಡಿ ಕರೆಕ್ಷನ್ ಮಾಡ್ತಾವ್ರ ನಮ್ಮ ಅಜ್ಜಿ.
ಹಾಂ,
ಸೊ ಇವತ್ ಬಂದಿರೋದು ನಾವು ನಮ್ಮ ಅಣ್ಣನ್ ಪಾಪು ನಾಮಕರಣ ಇದೆ ನಾಳೆ, ಅದಕ್ಕೋಸ್ಕರ ಎಲ್ಲ ಫ್ಯಾಮಿಲಿ ಬಂದಿದೀವಿ. ಈ ಫ್ಯಾಮಿಲಿ ಎಲ್ಲ ಬಂದು ನಮ್ಮ ಅಪ್ಪನ ಕಡೆ ಫ್ಯಾಮಿಲಿ, ನಮ್ಮ ಅಪ್ಪನ ಅಮ್ಮ ಇವರು. ಅಜ್ಜಿ ನಿನ್ ಮಕ್ಳು ಎಷ್ಟ್ ಜನ ಮಕ್ಳು ನಿಂಗೆ?
ನನಗೆ ಸತ್ತಿರೋದೇ ಒಂದು ಮೈಯೊಡ್ಡದೊಂದು ಐದು ತಿಂಗಳಿಗೆ ಹೋಯ್ತಾ, ಅದು ಒಂದು. ಆಮೇಲೆ ಒಂದು ಹೆಣ್ಮಗ ನಮ್ಮ ಸೀಲಿಂಗಿಂತ ಮುಂಚೆ ಒಂದು ಹೆಣ್ಣು ಹುಟ್ಟಿತ್ತು,
ಹನ್ನೆರಡು.
ಹಾ ಹಾ ಹ್ಮ್
ಅದು ಹೋಯ್ತಾ. ಆಮೇಲೆ ಈ ನೀಚೆಗೆ ರುಸ್ವ ಜಗ ಪ್ರಸನ್ನ, ಆಮೇಲೆ ಶೀಲ, ಒಂದು ಗಂಡು ಮಗ ಹೋಯ್ತು.
ಹ್ಮ್ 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 ಓ ಹ್ಮ್
ಅದುವೇ ಆರು ಒಟ್ಟು ಐದು ಆರು ಮಕ್ಕಳು ಹೋದವು, ಈಗಿರೋವು ನಾಲ್ಕು.
ಐ ಹ್ಮ್ ಆರ್ ಜನ ಮಕ್ಳು, ಅದ್ರಲ್ಲಿ ಇಬ್ರು ಸತ್ತೋಗ್ಬಿಟ್ಟಿದ್ದಾರೆ.
ಹಾಂ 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 ಹಾಂ
ಅಂದ್ರೆ ಅಂದ್ರೆ ಚಿಕ್ಕ ಏನೋ ಅಬಾರ್ಷನ್ ತರ ಆಗಿ ಆತರ ಆಗಿದೆ. ಇನ್ನ ನಾಲ್ಕು ಜನ ಮಕ್ಳಿದ್ದಾರೆ. ಅದ್ರಲ್ಲಿ ಒಬ್ರು ಆ, ಅದು ಏನೋ ಡೆತ್ ಆದ್ರು, ಅಂದ್ರೆ ಅದು ಆ, ಬಿಡಿ, ಅವರೊಬ್ರು ಡೆತ್ ಆದ್ರು.
ಒಬ್ಬರು ತೀರೋಗ್ಯಾರ.
ಇನ್ನ ಮೂರ್ ಜನ ಮಕ್ಳಿದ್ದಾರೆ. ಆ ಮೂರ್ ಜನ ಮಕ್ಳು. ಅಜ್ಜಿ ನಿಂಗೆ ಏನೇನು
ಹಾಂ, ಈಗ ಈಗ ಮೂರು ಜನ ಅಂದರೆ ಅದೇ ರುಹ ರುಸ್ವ ಶೀಲ ಮೂರು ಜನ ಆದರು, ನಾಲ್ಕು ಜನ ಜಗ ಹೋದ್ನಲ್ಲ.
ಹಾ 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 ಮತ್ತೆ ಏನ್ ಆಸೆ ನಿಂಗೆ?
ಹಾಂ,
ಇಷ್ಟು ವರ್ಷ ಇದ್ಯಾ, ಇನ್ನು ಏನ್ ನೋಡ್ಬೇಕು ಅಂತ ಏನಾರ ಆಸೆ ಇದ್ಯಾ?
ನಮ್ಮ ಆಸೆ ಏನಪ್ಪ ಅಂದರೆ ನನ್ನ ಹೊಲ ಭೂಮಿಗಳು ಕಂಡೋರ್ ಪಾಲಾಗವೆ, ಅದು ನನ್ನ ಸುಪತ್ ಬಂದು ನನ್ನ ಮಕ್ಳಿಗೆಲ್ಲ ದಾರಿ ಆಗಬೇಕು.
ಹ್ಮ್ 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 ಹ್ಮ್
ಅದು ಅಲ್ಗಂಟ ನನ್ನ ದೇವರು ಕಾಪಾಡಬೇಕು, ಅದು ನಮ್ಮಂತೆ ಆಗಬೇಕು.
ಹ್ಮ್ ಅಲ್ಲಿ ತನಕ
ಅದೊಂದು ಆಸೆ ನನಗೆ.
ಅಂದ್ರೆ
ಎಲ್ಲ ಆಗದೆ ಅದೊಂದು ಭೂಮಿ ನನ್ನ ಮಕ್ಳಿಗೆಲ್ಲ ಅವ್ರು ಹಂಚಿ ಅವ್ರ ಹೆಸ್ರಿಗೆ ಮಾಡೋ ಗಂಟ ನನಗೆ ದೇವ್ರು ಕಾಪಾಡಬೇಕು,
ಅಜ್ಜಿ, ನಾನ್ ದೊಡ್ಡವಳಾಗೋ ತನಕ.
ಹ್ಮ್
ಭೂಮಿ ನನ್ನಂತೆ ಸ್ವಾಮಿ ಕೊಡಬೇಕು, ಅದೊಂದೇ ಆಸೆ.
ಹ್ಮ್ ಅಂದ್ರೆ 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 ಇವ್ರ ಇವ್ರ ಆಸೆ ಏನು ಗೊತ್ತಾ?
ಅಜ್ಜಿ, ನಾನ್ ದೊಡ್ಡವಳಾಗೋ ತನಕನೂ ಇದ್ಬಿಡಿ.
ಅವ್ರಿಗೋಸ್ಕರ ಅವ್ರ ಏನು ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಅವ್ರ ಮಕ್ಳಿಗೋಸ್ಕರ, ನಮ್ಮ ಅಪ್ಪಂದಿರ್ಗೋಸ್ಕರ, ನಮ್ ದೊಡ್ಡಪ್ಪ ಅತ್ತೆ ಅವ್ರುಗಳು, ಅಂದ್ರೆ ಇವ್ರ ಮಕ್ಳಿಗೋಸ್ಕರ ಅವ್ರು ಕೇಳ್ತಾ ಇರೋದು. ಅವ್ರಿಗೆ ನಾನ್ ಕೇಳ್ದೆ ನಿಮ್ ಆಸೆ ಏನು ಅಂತ, ಅವ್ರು ಅವ್ರು ಹೇಳಿದ್ದು ಅವ್ರ ಮಕ್ಳಿಗೋಸ್ಕರ ಆಸ್ತಿ ನಮ್ಮಂತೆ ಆಗ್ಬೇಕು ಅನ್ನೋದು ಅವ್ರ ಆಸೆ.
ಅಪ್ಪ ಅಮ್ಮನ ಅಪ್ಪ ಅಮ್ಮ ನಮ್ಗೇನು ಇಲ್ದಂಗೆ ಹಾಳು ಮಾಡಿ ಇವತ್ತು ನಮ್ಮನ್ನ ಈ ರೀತಿ ಮಾಡಿಬಿಟ್ರು.
ಇದಕ್ಕೆ ಅಲ್ವಾ ಹೇಳೋದು ತುಂಬಾ ಹಿರಿಯರು ಅಂತ.
ನಮ್ಮ ತಂದೆ ತಾಯಿ ನಮ್ಗೇನು ಉದ್ಧಾರ ಮಾಡಲಿಲ್ಲ ಅಂತ ನಾಳೆ ನಮ್ಮ ಮಾತ ಸತ್ರು ಅದು ಬರಬಾರ್ದು.
ಹ್ಮ್
ಇದ್ದಂಗೆ ನನ್ನ ಕಣ್ಣಲ್ಲಿ ಅದನ್ನು ನೋಡಿ ಕಿವಿಲಿ ಕೇಳ್ಕೋಬೇಕು ಅನ್ನೋ ಆಸೆ ಅದು. ಒಂದು ದೇವ್ರು ಕೊಟ್ಟವನೇ ಅದೇನು ಮಾಡ್ತಾನೋ ಕಾಣ.
ಸೊ ನಿಜವಾಗ್ಲೂ ದೇವ್ರಿಗೆ ನಾವು ಅದನ್ನೇ ಕೇಳ್ತಾ ಇರೋದು. ಯಾಕಂದ್ರೆ ನಮ್ದು ಸ್ವಲ್ಪ ಜಮೀನು ಆ, ಹಿಂಗೆ ಕೋರ್ಟಲ್ಲಿದೆ, ಅದು ನಮ್ಮಂತೆ ಆಗ್ಬೇಕು ಅನ್ನೋದು ಇವ್ರ ಆಸೆ. ಆ ದೇವ್ರು ಎಲ್ಲಿ ಮೇಲ್ ನೋಡ್ತಾ ಇರ್ತಾರೋ ಅಥವಾ ನಾವು ಪ್ರೇ ಮಾಡ್ತೀವಿ, ಅದ್ ನಮ್ಮಂತೆನೆ ಆಗ್ಲಿ, ಅದೊಂದು ಖುಷಿ ಇವ್ರಿಗೆ. ಅವರು ಅವ್ರ ಆಸೆ ನೆರವೇರ್ಲಿ ಅನ್ನೋದನ್ನ ನಾನು ಕೇಳ್ಕೊಂತೀನಿ.
ಆ ದೇವರಲ್ಲಿ ದೇವರಲ್ಲಿ ಈಗ ಆ ದೇವರು ನನ್ನ ಭಾಗಕ್ಕೆದ್ದು ನನ್ನ ಮಕ್ಕಳಿಗೆ ದೇವ್ರು ಕಾಪಾಡೋ ದಾರಿ ತೋರಿಸ್ಬೇಕು ಅವರೇ ಅಷ್ಟೇ.
ಹ್ಮ್ ಹಾ ಮತ್ತೆ ನೀನ್ ಯಾವ್ದಾದ್ರು ದೇವಸ್ಥಾನಕ್ಕೆ ಎಲ್ಲಾದ್ರೂ ಹೋಗ್ಬೇಕು ಅಂತ ಆಸೆನಾ?
ಅದೇ ಆಸೆ. ಕೈ ಕಾಲ ಇಲ್ವಲ್ಲ ಓಡಾಡೋಕ್ಕೆ, ಹೋಗಕ್ಕೆ ಬರೋಕ್ಕೆ.
ಹ್ಮ್ ಇವಾಗ ಆಕ್ಚುಲಿ ಇವ್ರು ನೋಡಿ ಎಂಬತ್ತು ವರ್ಷ ಕ್ರಾಸ್ ಆಗಿದೆ. ಇವ್ರು ಇರೋದು ಬೆಟ್ಟದಪುರ, ನಮ್ಮೂರಲ್ಲಿ ಇರೋದವ್ರು. ಆಲ್ಮೋಸ್ಟ್ ಬೆಟ್ಟದಪುರದಿಂದ ಮೈಸೂರಿಗೆ ಆ ಒಂದು ನೂರ ಇಪ್ಪತ್ತರಿಂದ ನೂರ್ ಮೂವತ್ ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಗೌರ್ಮೆಂಟ್ ಬಸ್ಸಲ್ಲಿ ಬಂದವ್ರೆ, ಅಲ್ಲ ಕಾರಲ್ಲಿ ಬಂದಿದ್ದಾರೆ, ಸಾರಿ ಬಸ್ಸಲ್ಲಿ ಬರ್ಬೇಕಾಗಿತ್ತು, ಕಾರಲ್ಲಿ ಬಂದ್ ಕಾರಲ್ಲಿ ಬಂದಿದ್ದಾರೆ.
ಕರ್ಕೊಂಬಂದ್ರು ಕಾರಲ್ಲಿ ಬಂದು
ಆದ್ರೂನು ಅಷ್ಟ್ ಅವರ್ ಕುತ್ಕೊಂಡು ಮಂಡಿ ನೋವು ಏನೂ ಇಲ್ದಿರಾ. ಇವಾಗ ನೆಕ್ಸ್ಟ್ ನಾಳೆ ಬೆಳಗ್ಗೆ ಎದ್ದು ನಾವು ಫಂಕ್ಷನ್ ನಡೀತಾರೆ ಚಾಮರಾಜನಗರ, ಅಲ್ಲಿಗೆ ಹೋಗ್ಬೇಕು. ಆಲ್ಮೋಸ್ಟ್ ಇಲ್ಲಿಂದ ಮತ್ತೆ ಆ, ಒಂದೂವರೆ ಅವರಿಂದ ಎರಡ್ ಅವರ್ ಜರ್ನಿ ಆಗುತ್ತೆ.
ಮುನ್ನೂರು.
ಮತ್ತೆ ವ್ಯಾನಲ್ಲಿ ಕುತ್ಕೋಬೇಕು. ಅಂದ್ರೆ ಇವ್ರ ಶಕ್ತಿ ನಮ್ಗಳಿಗೆ ನಿಜವಾಗ್ಲೂ ಬರಲ್ಲ, ನಿಜವಾಗ್ಲೂ ಬರಲ್ಲ ನಮ್ಗಳಿಗೆ. ಇನ್ನು ನಮ್ಮ ಅಮ್ಮ ಅವ್ರಿಗೂನು ಬರಲ್ಲ, ನಮ್ಗೂ ಬರಲ್ಲ ಈ ಶಕ್ತಿ.
ಸಾಕು ಮುಗ್ಸೋನು.
ಯಾರಿಗೂ ಬರಲ್ಲ.
ಸೊ ಅಷ್ಟು ಆರೋಗ್ಯವಾಗಿದ್ದಾರೆ ನಮ್ಮ ಅಜ್ಜಿ.
ಲೇ, ಓವರ್ ಆಗ್ಬಿಟ್ರೆ ನೋಡಕ್ಕಿಲ್ಲ, ಸಾಕು ಸುಮ್ಮನಿರು.
ಹ್ಮ್ ಏಳು ನಿಮಿಷ ಆಯ್ತು.
ಅವಳು ಯಾರೋ ಸ್ಟೋರಿ ಮಾಡ್ತಾವಳೆ, ಸ್ಟೋರಿ ಮಾಡ್ತಾವಳೆ.
ಎಲ್ಲೊಡ್ಕೊಂಡೆ ಎಲ್ಲೊಡ್ಕೊಂಡೆ
ಹಾಂ ಹಾಂ
ಫೋನು ಫೋನಲ್ಲಿ ಮಾಡ್ತಾವ್ರೆ ನೋಡಲ್ಲಿ.
ಇರೋ ಅಜ್ಜಿ, ಲಾಸ್ಟ್ ಆಗಿ ನಿನ್ ಮೊಮ್ಮಕ್ಳುಗಳಿಗೆ ನಿನ್ ಮಕ್ಳಿಗೆ ಏನ್ ಹೇಳ್ತೀಯಾ?
ಹ್ಞೂ, ಫೋನಲ್ಲಿ ಮಾತಾಡ್ತಾರೆ. ಹಾಂ, ಏನು ಹೇಳಿ, ನೀವೆಲ್ಲ ಒಗ್ಗಟ್ಟಾಗಿ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಆಸೆ ಹೊಂದ್ಕೊಂಡು
ಹ್ಮ್ ಹ್ಮ್
ಅವ್ರ ಎಲ್ಲದಕ್ಕಿಂತ ಹೆಚ್ಚು ನಾಟಿ ಇದು
ಒಬ್ರಿಗೊಬ್ರು ಖುಷಿಯಾಗಿರ್ಬೇಕು ಅನ್ನೋ ಆಸೆ ನಮಗೆ. ಹಾಂ,
ಹ್ಮ್ ಸೊ ಲಾಸ್ಟ್ ಎಲ್ ಅವ್ರದ್ದು ಲಾಸ್ಟ್ ಆಸೆ ಏನು ಅಂತಂದ್ರೆ ಎಲ್ಲಾರ ಫ್ಯಾಮಿಲಿನೂ ಒಂದಾಗಿ ಒಟ್ಟಿಗೆ ಖುಷಿ ಖುಷಿಯಿಂದ ಎಲ್ಲಾರು ಚೆನ್ನಾಗಿರಿ ಅಂತ.
ಕೊಡಿಲ್ಲ ಒಂದ್ ನಿಮಿಷ, ನಾನು ಸ್ನ್ಯಾಪ್ ಮಾಡ್ತೇನೆ.
ಆ, ಇದಕ್ಕೆ ಅಂತ ಹೇಳ್ತಾರೆ ಹಿರಿ ಜೀವಗಳು ಅಂತ ಅಂದ್ಬಿಟ್ಟು. ಆ ಸೊ ಇದು ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಅಂತಾನೆ ಹೇಳ್ಬೋದು ನಿಜವಾಗ್ಲೂ.
ಹೇಳ್ಬೋದಲ್ಲ, ಹೇಳೆ ಒಳ್ಳೆ ಚೆನ್ನಾಗಿ ಅಜ್ಜಿ ಅಂದ್ರೆ ಹೇಳ್ಬೋದಂತೆ, ಅಜ್ಜಿ
ಹೇಳ್ಬೋದಂತೆ.
ಮಾಡಿ ಮಾತಾಡ್ಸೋದು ಮಾತಾಡ್ಸೋದು ಟಿವಿಗೆ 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 ಅನ್ಸ್ಕೊಡೋದು.
ಅಂದ್ರೆ ಹೇಳೋದು.
ಆಮೇಲೆ ಇನ್ನೊಂದ್ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ.
ಹಾಂ,
ಯಾಕೆ ನಮ್ಗೆ ಈ ಅಜ್ಜಿ ಇಷ್ಟ ಅಂತಂದ್ರೆ, ನಾವು ಇವಳ ತರ ಇದ್ದಾಗ, ಇವಳ ತರ ಇವಳ್ಗಿಂತಾನು ಇನ್ನು ಚಿಕ್ಕ ವಯಸ್ಸಿಂದನೂ ಈ ಅಜ್ಜಿ ಕೈಯಿಂದನೇ ಊಟ ಮಾಡಿ ಬೆಳೆದಿದ್ದು.
ಯಾಕೆ ಹೇಳ್ಬೋದು, ಇವ್ರ ಅಜ್ಜಿ ಕೇಳ್ಬೋದು ಅಂತಾರಲ್ಲ, ಅಜ್ಜಿ
ನಾನ್ ಸಾಯೋವರೆಗೂ ಮರೆಯಲ್ಲ. ಆ, ನಮ್ ತಾತನಂತೂ ನಾನ್ ನೆನ್ಸ್ಕೊಳ್ದಿರೋ ದಿನನೇ ಇಲ್ಲ. ಯಾಕಂದ್ರೆ ನಿಜವಾಗ್ಲೂನು ತಾತ ನಂಗ್ ಬಟ್ಟೆ ಕೊಡ್ಸು ತಾತ ಅಂದ್ರೆ ನಮ್ ತಾತ ಕೊಡಿಸ್ತಾ ಇತ್ತು ನಿಜವಾಗ್ಲೂನು ಹಬ್ಬಗಳಿಗೆ. ಆಮೇಲೆ ಖುಷಿ ಆಗುತ್ತೆ ನೆನ್ಸ್ಕೊಳಕ್ಕೆ. ಆ, ನಿಜವಾಗ್ಲೂ ಪುಣ್ಯ ಮಾಡಿದೀವಿ ಇಂಥ ತಾತ ಅಜ್ಜಿನ ಪಡೆಯೋದಕ್ಕೆ. ಸೊ ಇದು ನಮ್ಮ ಅಜ್ಜಿ ಕತೆ, ನಮ್ಮ ಅಜ್ಜಿ ಜೊತೆ ನಮ್ಮ ಮಾತುಕತೆ. ಆ, ಒಂಥರ ನಿಜವಾಗ್ಲೂ ಮೆಮೊರಿನ ರೀಕಾಲ್ ಮಾಡ್ದಂಗಾಯ್ತು. ಸೊ thank you. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಅಥವಾ ನಿಮಗೂ ಯಾರಾದ್ರೂ ನಿಮ್ಮ ಅಜ್ಜಿ ನೆನಪಾಗಿದ್ರೆ ಒಂದು ಕಮೆಂಟ್ನ ಮಾಡಿ. ಸೊ ನಮ್ಮ ಚಾನಲ್ ಅಜ್ಜಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಸಬ್ಸ್ಕ್ರೈಬ್
ಲಸ್ಕರ್ಣ.
ಚಾನಲ್ನ ಎಲ್ಲರೂ ಇಷ್ಟಪಡಿ ಅಂತ ಹೇಳು.
ಹಾಂ, ಎಲ್ಲರೂ ಅವಳು ಮಾಡಿರೋ ತ್ಯಾಗ ತ್ಯಾಗಕ್ಕೆ
ಲೈಕ್ ಮಾಡಿ.
ಚಾನಲ್ ಚಾನಲ್ ಇಷ್ಟಪಡಿ, ಹಾ ಪಡಿ.
ತ್ಯಾಗನ ನೀವು ಇಷ್ಟಪಡ್ರಿ. ಹಾಂ, ಪಡಿ.
ಹಾ, thank you, ಧನ್ಯವಾದಗಳು ಅಂತ ಹೇಳು.
ಹಾಂ ಹಾಂ ಹಾಂ, ಧನ್ಯವಾದಗಳು.
ಧನ್ಯವಾದಗಳು.
ಹಾಂ.